ಇದೇ ಕೊನೆ ವಿಡಿಯೋ, ಯಾಕೆ ಅಂತಂದರೆ ಇವತ್ತು 2024ರ ಕೊನೆ ದಿನ. ಇವತ್ತು ನಾಳೆಯಿಂದ 2025 ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ರಿಗೂ ಕೂಡ wish you happy new year ನನ್ನ ಕಡೆಯಿಂದ ಅಡ್ವಾನ್ಸ್ ಆಗಿ. ಆದಷ್ಟು ಏನೇನು ಅಂದ್ಕೊಂಡಿದ್ದೀರಾ, ಏನೇನು ರೆಸಲ್ಯೂಷನ್ ಇಟ್ಕೊಂಡಿದ್ದೀರಾ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಲಿ ಅಂತ ನಾನು ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತೀನಿ. ಆ್ಯಂಡ್ ಏನೇನು ಅಂದ್ಕೊಂಡಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ತುಂಬ ಏನೇನು ಅಂದ್ಕೊಂಡಿದ್ದೀನಿ 2025ರಲ್ಲಿ, ಇದು ಮಾಡಬೇಕು, ಅದು ಮಾಡಬೇಕು, ಅದು ತಗೋಬೇಕು, ಇದು ತಗೋಬೇಕು ಅಂತ. ಗೊತ್ತಿಲ್ಲ ಎಷ್ಟು ಮಾಡ್ತೀನಿ ಎಷ್ಟು ಬಿಡ್ತೀನಿ ಅಂತ. ಸೊ ನೋಡೋಣ. ಮೊದಲನೇದಾಗಿ 2024ರಲ್ಲಿ ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ಸೊ ತುಂಬ thank you, thank you so much. ಯಾಕೆಂತಂದರೆ ನಿಮ್ಗಳ ಸಪೋರ್ಟ್ ಇಲ್ದೇ ನಾವುಗಳೆಲ್ಲ ಏನೂ ಅಲ್ಲ. ನಾನು ಅಂತಲ್ಲ, ಯಾರೇ ಆದರೂ ಅಷ್ಟೇ. ಸೊ ಸಬ್ಸ್ಕ್ರೈಬರ್ಸ್ ಇಲ್ದೇ ಏನೂ ಅಲ್ಲ. ಸೊ ಇಲ್ಲಿವರೆಗೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಕೆಲವೊಂದು ಸಲ ತಪ್ಪು ಮಾಡಿದಾಗ ತಿದ್ದಿದ್ದೀರಾ, ತಪ್ಪು ಮಾಡಿಲ್ಲ ಅಂತಂದರೂ ಕೂಡ ನಮ್ಮದು ತಪ್ಪು ಅಂತ ಹೇಳಿದಾಗ ಅವ್ರಿಗೆ ಬುದ್ಧಿವಾದ ಹೇಳಿದ್ದೀರಾ. ಕೆಲವೊಂದು ಸಲ ಸರಿ ಮಾಡಿದಾಗ ಬೆನ್ತಟ್ಟಿದ್ದೀರಾ. ಸೊ ಏನೇನು ಮಾಡಬೇಕು ಆ ಟೈಮ್ಗೆ ಎಲ್ಲನೂ ಕೂಡ ನನಗೆ ಮಾಡ್ತಾ ಬಂದಿದ್ದೀರಾ. ಸೊ ನನಗೆ ಬೆಸ್ಟ್ ಟೀಚರ್ಸ್ಗಳೇ ನೀವುಗಳು ನನಗೆ, ಆಯಿತಾ. ಎಲ್ಲನೂ ಏನೇನು ಮಾಡಬೇಕಾದ್ರೆ ಹಿಂಗೆ ಮಾಡಿ ಹಂಗೆ ಮಾಡಿ, ಇದು ತಪ್ಪು, ಇದು ತಪ್ಪಾಗಿ ಮಾಡಿದ್ದೀರಾ, ಅದು ತಪ್ಪಾಗಿ ಮಾಡಿ, ಎಲ್ಲ ನನಗೆ ಸೊಲ್ಯೂಷನ್ ಎಲ್ಲ ನೀವುಗಳೇ ನನಗೆ ಕೊಟ್ಟಿದ್ದೀರಾ. ಸೊ ನಿಮ್ಗಳ ಸಪೋರ್ಟ್ ಇಲ್ಲದೇ ನಾನು ಇಲ್ಲಿ ತನಕ ಬರೋಕ್ಕಾಗ್ತಿರ್ಲಿಲ್ಲ. ಸೊ ನೆಕ್ಸ್ಟ್ ವರ್ಷವೂ ಕೂಡ, ಅಂದರೆ 2025ಕ್ಕೂ ಕೂಡ, ಹೊಸ ವರ್ಷಕ್ಕೂ ಕೂಡ ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಖಂಡಿತ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳಂತೂ ನನ್ನ ಕಡೆಯಿಂದ 100% ನಾನು ಮಾಡ್ತೀನಿ. ಆ್ಯಂಡ್ ತುಂಬ ಅಚೀವ್ ಮಾಡೋದು ತುಂಬ ಇದೆ, ತುಂಬ ಮಾಡಬೇಕಾಗಿದೆ. ಅದೆಲ್ಲವೂ ಕೂಡ ಆದಷ್ಟು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಫ್ಕೋರ್ಸ್ ಕೆಲವೊಂದೊಂದು ಸಲ ನಾವು ಮಾಡೋದೆಲ್ಲ ಟ್ರೈ ಮಾಡೋದೆಲ್ಲ ವರ್ಕೌಟ್ ಆಗೋಲ್ಲ. ಕೆಲವೊಂದು ಸಲ ನಾವು ಪ್ರತಿ ಸಲನೂ ಕೂಡ ಗೆಲ್ಲಕ್ಕಾಗಲ್ಲ, ಸೋಲ್ತೀವಿ. ಕೆಲವೊಂದು ಸಲ ಯಾರ್ಯಾರ ಕೈಲಿ ಏನೇನೋ ಅನ್ನಿಸ್ಕೋತೀವಿ, ಇವೆಲ್ಲ ಆಗುತ್ತೆ. ಸೊ ಬಟ್ ಏನೇ ಆದರೂ ಕೂಡ ಫೇಸ್ ಮಾಡ್ತೀನಿ 100%. ಯಾರೂ ಭಯ ಇಲ್ಲ, ಯಾರನ್ನು ಎದುರಾಕೊಳ್ಳೋದು, ಎದುರ್ಕೊಂಡು ಕೂತ್ಕೊಳ್ಳೋದು ಇವೆಲ್ಲ ಸೀನ್ ನಮ್ಮ ಲೈಫಲ್ಲಂತೂ ಇಲ್ಲವೇ ಇಲ್ಲ, ಆಯಿತಾ. ಯಾವಾಗಲೂ ಖುಷಿಯಾಗೇ ಇರ್ತೀವಿ ಏನೇ ಆದರೂ ಅಷ್ಟೇ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಸೊ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಸ್ಪೆಷಲಿ ನಾನು thanks ಹೇಳಬೇಕಿದ್ದು, 2024ರ ತನಕನೂ ಕೂಡ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಗಳಿಗೆಲ್ಲ thanks ಹೇಳ್ತಾ, 2025 ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಎಲ್ಲ ಚೆನ್ನಾಗಿ ಮಾಡಿ, ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಫುಲ್ಫಿಲ್ ಮಾಡಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರಿ ಅಷ್ಟೇ ಗೈಸ್. ಇಷ್ಟು ಹೇಳ್ತಾ wish happy new year ನನ್ನ ಕಡೆಯಿಂದ. ಸಿಗೋಣ ನಾಳೆ ವೀಡಿಯೋದಲ್ಲಿ. ಹೊಸ ವರ್ಷದಲ್ಲಿ ಏನೇನೋ ಚೇಂಜಸ್ಗಳಾಗುತ್ತೆ, ಸರ್ಸರ್ರೆಗಾಗುತ್ತೆ ಚೇಂಜಸ್ಗಳು. ಸಿಗೋಣ, ಲವ್ you all.